ಸಂಸ್ಥೆ 1957ರಿಂದ 57ರಲ್ಲಿ ಮಾನ್ಯ ಅಂದಿನ ಮುಖ್ಯಮಂತ್ರಿಗಳು ಆಗಿರ್ತಕ್ಕಂಥ ನಿಜಲಿಂಗಪ್ಪನವರ ಒಂದು ಅಡಿಗಲ್ಲು ಹಾಕಿರ್ತಕ್ಕಂಥ ಸಂಸ್ಥೆ ಇದು. ಸುಮಾರು 67-68 ವರ್ಷಗಳಲ್ಲಿ KMC ಒಂದು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ. ಇದು ಸಂಪೂರ್ಣವಾಗಿ ಉತ್ತರ Karnataka ದ ಕಾಮಧೇನು ಕಲ್ಪವೃಕ್ಷ ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ ಆಗಿದೆ. ಹಾಗಾಗಿ ಈ ಸಂಸ್ಥೆ ಎಲ್ಲ ರೀತಿಯ ಸವಲತ್ತುಗಳನ್ನು ಒದಗಿಸ್ತಕ್ಕಂಥದ್ದು ನಮ್ಮ ಸರ್ಕಾರದ ಸದುದ್ದೇಶ ಆಗಿದೆ.
ಇಲ್ಲಿ ಮ್ಯಾಗ ಬಾ, ಲೆವೆಲ್ ಮೇಲೆ ಬಾ.
ಮತ್ತು ಈಗಾಗಲೇ ಎಲ್ಲ ಡಿಪಾರ್ಟ್ಮೆಂಟ್ಸ್ ಕೂಡ ಎಸ್ಟಾಬ್ಲಿಷ್ ಆಗಿದೆ. ಇಲ್ಲಿ ಕೆಲವೊಂದು ಬೇಡಿಕೆಗಳನ್ನ ಇಲ್ಲಿ ಮಾನ್ಯ ಶಾಸಕರು ಮತ್ತು ಡೈರೆಕ್ಟರು ಮತ್ತು ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಕೆಲವೊಂದು ಬೇಡಿಕೆಗಳನ್ನು ಇಟ್ಟಿದ್ದಾರೆ.
ಮೇಲೆ ಇಡ್ತೀನಿ ಇಡ್ತೀನಿ.
ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅದನ್ನ ಖಂಡಿತವಾಗಿ ಇನ್ನೂ ಇಲ್ಲಿ ಹೆಚ್ಚಿನ ಸವಲತ್ತುಗಳನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ನಮ್ಮ ಸರ್ಕಾರದ ಆಗಿದೆ.
ಸರ್, ಈಗ
ಏನಾದ್ರು ಕೇಳಿದ್ರೆ ಕೇಳ್ಬೋದು.
ಸರ್, ಕೋವಿಡ್ ಟೈಮ್ ಹಗರಣಗಳ ಬಗ್ಗೆ ಈಗಾಗಲೇ ತನಿಖೆ ಯಾವ ಲೆವೆಲ್ ಬಂದಿದೆ?
ಈಗ ನೋಡಿ, ಈಗಾಗಲೇ ಜಸ್ಟಿಸ್ ಕುನ್ಹಾ ಅವರ ಒಂದು ವರದಿಯನ್ನು, ಇಂಟ್ರೀಮ್ ವರದಿಯನ್ನು ಕೊಟ್ಟಿದ್ದಾರೆ. ಅದು ಮಾನ್ಯ ಮುಖ್ಯಮಂತ್ರಿಗಳು ಅದನ್ನು ಒಂದು ಉನ್ನತ ಅಧಿಕಾರಿಗಳಿಗೆ ಒಪ್ಪಿಸಿದ್ದಾರೆ. ಅದನ್ನು ಒಂದು ಅನಲೈಸ್ ಮಾಡಿ ಅದಕ್ಕೆ ಏನು ಸಜೆಷನ್ಸ್ ಕೊಡ್ಬೋದು ಅನ್ನೋದಕ್ಕೆ ಅವ್ರಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಮೇಲ್ನೋಟಕ್ಕೆ ನೂರಾರು ಕೋಟಿ ಹಗರಣ ಆಗಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಗೋಚರ ಆಗಿದೆ.
ಸರ್, ಈಗ ಕೋವಿಡ್ ಹಗರಣ ಈಗ ಯಾಕೆ ತೆಗೆದ್ರಿ?
ಬಿಜೆಪಿ ಹೇಳಿದ್ದಾರೆ 1.5 ವರ್ಷ ಯಾಕೆ ಸುಮ್ಮನಿದ್ರು?
ಯಾಕಂದ್ರೆ ನಿಮ್ಮ ಸರ್ಕಾರ ಬಂದ ತಕ್ಷಣ ತನಿಖೆ ಆಗ್ಬೇಕಾಗಿತ್ತು.
ಹಾಗಲ್ಲ ನೋಡಿ, ನಮ್ಮ ಈಗ ಇದು ನಮ್ಮ ಸರ್ಕಾರ ಬಂದ ತಕ್ಷಣವೇ ನಾವು ಏನಾದರೂ ಡೈರೆಕ್ಟಾಗಿ ಅವರಿಗೆ ಪ್ರಾಸಿಕ್ಯೂಟ್ ಮಾಡೋಕ್ಕೆ ಕೇಸ್ ಹಾಕಕ್ಕೆ ಹೋದರೆ ಅವ್ರು ಏನು ಎನ್ಕ್ವೈರಿ ಮಾಡ್ದೇ ಮಾಡಿದ್ರಿ, ಆಗಲೇ ಮಾಡಿದ್ದಿದ್ದು. ನಮ್ಮ ಸರ್ಕಾರ ಬಂದ ತಕ್ಷಣ ಜಸ್ಟಿಸ್ ಕುನ್ಹಾ ಸಮಿತಿಗೆ ಎಲ್ಲ ಮಾಹಿತಿ, ಎಲ್ಲ ಇಲಾಖೆಗಳ ಮಾಹಿತಿಯನ್ನು ಕೊಟ್ಟು ಅವರೆಲ್ಲ ಇದನ್ನು ಎನ್ಕ್ವೈರಿ ಮಾಡಿ ಈಗ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಅದಕ್ಕೆ ಈಗ ಮಾಡಿದ್ದೀವಿ.
ಈ ಮುಡಾ ಹಗರಣ ಮುಚ್ಚಿ ಹಾಕ್ಲಿಕ್ಕೆ ಈ ರೀತಿಯಾದಂತ
ಅಲ್ಲ ಸರ್, ಮುಡಾ ಹಗರಣ ಮಾಡಿಲ್ಲ. ಸರ್ ಸರ್
ಅಲ್ಲ, ಇದು ಸರ್ಕಾರ ನಮ್ಮದು ರಚನೆ ಆದ ತಕ್ಷಣ ಮಾಡಿರ್ತಕ್ಕಂಥದ್ದು.
ಕೋವಿಡ್.
ಇದು ಅವರು ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡೋದಕ್ಕೆ ಸಮಯ ಬೇಕಲ್ಲ. ನಿಮ್ಮ ಒಂದು ವೇಳೆ ಸಮಯ ಕೊಡದೇನೆ ಮಾಡಿದರೆ ತರಾತುರಿಯಲ್ಲಿ ಮಾಡಿದ್ದಾರೆ, ವಿತ್ ಮಾಲಾಫೈಡ್ ಇಂಟೆನ್ಷನ್ ಮಾಡಿದ್ದಾರೆ, ವಿಂಡಿಕ್ಟಿವ್ ಮಾಡಿದ್ದಾರೆ ಅಂತಿದ್ದಾರೆ. ಅದಕ್ಕೆ ಸಮಗ್ರವಾಗಿ ಜಸ್ಟಿಸ್ ಕುನ್ಹಾ ಅವ್ರು ಕೊಟ್ಟಿರ್ತಕ್ಕಂಥ ಒಂದು ವರದಿಯನ್ನು ಈಗ ಅದ್ರ ಮೇಲೆ
ಬಿಜೆಪಿ
ಸರ್,
ಆ್ಯಕ್ಷನ್ ಆಗಿದೆ.
ಅವ್ರ ಮೇಲೆ
ಸರ್, ಇದಕ್ಕೆ ಇದಕ್ಕೆ ಇದಕ್ಕೆ
ಅಲ್ಲ ಸರ್, ಸಂಪೂರ್ಣ ವರದಿ ತೋರಿಸಬಹುದಿತ್ತಲ್ಲ, ಯಾಕೆ ಮಧ್ಯಂತರ ವರದಿ ಯಾಕೆ ತೋರಿಸ್?
ಗೂಬೆ ಕೂರಿಸುವಂತ ಕೆಲಸ ಇದು.
1.5 ವರ್ಷ ಆಯ್ತು
ಇಲ್ಲ, ಮಧ್ಯಾಹ್ನ ನೋಡಿ, ಈಗಾಗಲೇ ಈ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ.
ಈಗ ರಿಪೋರ್ಟ್ ಸಬ್ಮಿಟ್ ಮಾಡಿದ್ರ?
ಸಂಪೂರ್ಣ ವರದಿ ಅವ್ರಿಗೆ ಎಕ್ಸ್ಟೆನ್ಷನ್ ಕೊಟ್ಟಿದೆ, ಇನ್ನೂ 6 ತಿಂಗಳು, ಇನ್ನೂ 6 ತಿಂಗಳಲ್ಲಿ ಪೂರ್ತಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಈಗ ಸದ್ಯಕ್ಕೆ ಒಂದು ಏನು ಇಂಟ್ರೀಮ್ ರಿಪೋರ್ಟ್ ಇದೆ, ಅದ್ರ ಮೇಲೆ ಆ್ಯಕ್ಷನ್ ತೊಗೊಳಕ್ಕೆ ಒಂದು ಕಮಿಟಿ ಫಾರ್ಮ್ ಮಾಡಿದೆ.
ಅಲ್ಲ ಸರ್, ಬಿಜೆಪಿ ಅವ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸ ಇದು.
ನೋಡಿ, ನಾವು ಗೂಬೆ ಕುಂದಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ತಮಗೆಲ್ಲ ಗೊತ್ತಿದೆ ಏನು ಕೋವಿಡ್ ಸಮಯದಲ್ಲಿ ಯಾವ ರೀತಿ ಕೆಲಸ ಆಯಿತು. ನಾನು ಹೇಳಬೇಕಾಗಿಲ್ಲ, ಇಡೀ ರಾಜ್ಯದ ಜನರಿಗೆ ಗೊತ್ತಿದೆ ಯಾವ ರೀತಿ ಅವಾಗ ಕೆಲಸ ಆಯಿತು ಅಂತ ಗೊತ್ತಿದೆ. ಅದಕ್ಕೆ ಎನ್ಕ್ವೈರಿ ಮಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ, ಅದೇ ಮಾಡ್ತಾ ಇದೀವಿ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ನಾವು ಹೇಳಿದ್ದೀವಿ, ಇದೆಲ್ಲ ಹಗರಣ ಆಗಿದೆ, ಇದನ್ನು ಎನ್ಕ್ವೈರಿ ಮಾಡ್ತೀವಿ ಅಂತ ಹೇಳಿದ್ವಿ, ಎನ್ಕ್ವೈರಿ ಮಾಡಿಸಿದ್ದೀವಿ.
ಸರ್, ದರ್ಶನ್ ಕೇಸಲ್ಲಿ ಏನು ಫೋಟೋಗಳು ಅದು ಕೂಡ ಮುಡಾ ಹಗರಣನ ಮುಚ್ಚಾಕಕ್ಕೆ ಮಾಡಿದ್ದು ಅಂತ ಹೇಳಿ.
ಏನು I don't,
issue divert ಮಾಡ್ತಾ ಇದ್ದಾರೆ.
ಸರ್.
ಈ ರೀತಿ ನೀವು ಕೇಳಿದ್ರೆ ನಾನು ಏನು ಹೇಳೋಕ್ಕಾಗುತ್ತೆ?
ಸರ್, ಏಮ್ಸ್
ಅಲ್ಲ ಸರ್,
ಇದು ಜೋಶಿ ಅವರು ಹೇಳಿದ್ದು ಸರ್.
ಸ್ಥಾನ
ನನಗೆ ಗೊತ್ತಿಲ್ಲ.
ಇಶ್ಯೂ ಡೈವರ್ಟ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ.
I don't want to comment on such silly things.
sir, ಏಮ್ಸ್ಗೆ ಸಂಬಂಧಪಟ್ಟಂತ ಸ್ಥಳ
ಸುಮ್ಮನೆ ಸುಮ್ಮನೆ ಈ ರೀತಿ ಹೇಳಿ ನಾವು ಸುಮ್ಮನೆ ಹಿಂಗೆ ಅದು ಏನು ಹೇಳ್ಬೇಕು ಕೇಳಿ ಹಿಂಗೆ ಹೇಳಿದ್ರೆ.
ಏಮ್ಸ್ ಎಲ್ಲಿಗೆ ಸ್ಥಾಪನೆ ರಾಯಚೂರಲ್ಲಿ ಈಗೆಲ್ಲ.
ರಾಯಚೂರಲ್ಲಿ ನೋಡಿ, ನಮ್ಮ ಸರ್ಕಾರದ ಪ್ರಣಾಳಿಕೆಯಲ್ಲಿ, ನಮ್ಮ ಪಕ್ಷದ ಪ್ರಣಾಳಿಕೆಯಲ್ಲಿ ನಾವು ತಿಳಿಸಿದ್ವಿ ರಾಯಚೂರಲ್ಲಿ ಏಮ್ಸ್ ಸ್ಥಾಪನೆ ಮಾಡಬೇಕು ಅಂತ. ನಾವು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೀವಿ, ಅವರು ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ದಾರೆ.
ಸರ್, ಹುಬ್ಬಳ್ಳಿಯಿಂದ ಯಾಕೆ ಏಮ್ಸ್ ಅಲ್ಲಿಗೆ ಒಯ್ಬೇಕಂತ?
ಇಲ್ಲ, ನಾವು ನಮ್ಮ ಒಂದು ಕಮಿಟ್ಮೆಂಟ್ ಏನಂದರೆ, ಈ ಹುಬ್ಬಳ್ಳಿಯಲ್ಲಿ KIMS is all well establish hospital ಇದೆ, ಯಾವ ಏಮ್ಸ್ಗಿಂತ ಕಮ್ಮಿ ಇಲ್ಲ ನಮ್ಮ KMC. It is better than all AIIMS. ಆ ಭಾಗದಲ್ಲಿ ರಾಯಚೂರು ಒಂದು ಹಿಂದುಳಿದ ಪ್ರದೇಶ ಇದೆ ಅಂತೇಳಿ ನಾವು ಪೋಲ್ ಪ್ರಾಮಿಸ್ ಇತ್ತು ಅದು. ಹಾಗಾಗಿ ಅದನ್ನು ನಾವು ಪ್ರಪೋಸಲನ್ನು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಪತ್ರ ಬರೆದಿದ್ದಾರೆ.
ಬಟ್ ಸೆಂಟ್ರಲ್ ಗೌರ್ಮೆಂಟ್ ರಾಯಚೂರದನ್ನು ರಿಜೆಕ್ಟ್ ಮಾಡಿದೆ ಅಲ್ಲ ಸರ್ ಅದು?
ಹುಬ್ಬಳ್ಳಿಯಲ್ಲಿ
ಇಲ್ಲ, ಮಾಡಿಲ್ಲ ಇನ್ನು, ಅವರೇನು ಹೇಳಿಲ್ಲ.
ಸರ್, ಜಯದೇವ್ ಹಾಸ್ಪಿಟಲ್ ಭಾಳ ಡಿಲೇ ಆಗ್ತಾ ಇದೆ.
ಇಲ್ಲ, ಜಯದೇವ್ ಹಾಸ್ಪಿಟಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಡಿಲೇ ಆಗ್ತದೆ ಅದು.
ನಡೀತಾ ಇದೆ, ಅದು ಡಿಲೇ ಆಗಿದೆ ಅಲ್ವಾ ಸರ್?
ಇಲ್ಲ, ಡಿಲೇ ಇಲ್ಲ, ಕೆಲಸ ನಡೀತಾ ಇದೆ. ಹಿಂದೆ ಅದು ಡಿಲೇ ಆಗಿತ್ತು, ನಾವು ಬಂದಮೇಲೆ ಅದಕ್ಕೆ ಚಾಲನೆ ಕೊಟ್ಟಿದ್ದೀವಿ, ಹಣ ಬಿಡುಗಡೆ ಮಾಡಿದ್ದೀವಿ, ಈಗ ಅಲ್ಲಿ ಪೇಮೆಂಟು ಮಾಡ್ತಾ ಇದ್ದೀವಿ, ಕೆಲಸ ನಡೀತಾ ಇದೆ. ಜೊತೆಗೆ ಇಲ್ಲಿ KMCಯಲ್ಲೂ ಕೂಡ ಇವತ್ತು ಕಾರ್ಡಿಯಾಲಜಿ ಸೆಂಟ್ರ್ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ದಿನಾಲೂ 8-10 ಆ್ಯಂಜಿಯೋಗ್ರಫಿ, ಆ್ಯಂಜಿಯೋಪ್ಲಾಸ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಎಲ್ಲ ಸವಲತ್ತುಗಳಿದೆ. KMC is really a good institute. ಯಾಕಂದರೆ ಇಲ್ಲಿ ಎಲ್ಲ ಸೂಪರ್ ಸ್ಪೆಷಲೈಸೇಷನ್ ಡಿಪಾರ್ಟ್ಮೆಂಟ್ಸ್ ಎಸ್ಟಾಬ್ಲಿಷ್ ಆಗಿದೆ. ಇಲ್ಲಿ ಕ್ಯಾನ್ಸರಲ್ಲೂ ಕೂಡ ನೀವು ಆಂಕಾಲಜಿ ಇದೆ, ರೇಡಿಯೋಥೆರಪಿ ಇದೆ, ಎಲ್ಲ ರೀತಿಯಿಂದ ಇಲ್ಲಿ ವ್ಯವಸ್ಥೆ ಇದೆ. ಹಾಗಾಗಿ ಇಲ್ಲಿ ಇನ್ನೂ ಹೆಚ್ಚು ಏನು ನಾವು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರಕ್ಕೆ ಸಪೋರ್ಟ್ ಮಾಡ್ತದೆ.
Yes sir, yes sir.
ಹುಬ್ಳಿಯಲ್ಲಿ ಆಲ್ರೆಡಿ ಕಿದ್ವಾಯಿ ಸೆಂಟರ್ ಅಂದರೆ ಆಲ್ ಫೆಸಿಲಿಟೀಸ್ ಇದೆ ನೋಡಿ. ಇಲ್ಲಿ ಆಂಕೋ ಸರ್ಜರಿ ಇದೆ, ಕೀಮೋಥೆರಪಿ ಇಲ್ಲ ಫುಲ್ ಫ್ಲೆಜ್ ಇದೆ, ಫುಲ್ ಫ್ಲೆಜ್ ಡಿಪಾರ್ಟ್ಮೆಂಟ್ ಇದೆ.
ಸರ್, ಫುಲ್ ಫ್ಲೆಜ್ ಇಲ್ಲ, ಫುಲ್ ಫ್ಲೆಜ್ ಇಲ್ಲ ಅಂತ.
ಇದಕ್ಕೇನು ಅವ್ರೇನು ಕೇಳಿದ್ದಾರೆ, ಇಲ್ಲಿ ನಮಗೆ PET CT ಒಂದು ಕೊಡಿ, ರೋಬೋಟಿಕ್ ಸರ್ಜರಿ ಇವೆರಡು ಕೊಟ್ಟರೆ ನಮಗೆಲ್ಲ ಪರಿಪೂರ್ಣ ಅಂತ ಹೇಳಿದ್ದಾರೆ. ಅದು ಖಂಡಿತವಾಗಿ ಸರ್ಕಾರ ಪರಿಶೀಲನೆ ಮಾಡ್ತದೆ.
Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.